ಶರ ಮುಕ್ತಕನ್ ಕೈ ಹಿಡ್ಕೊಂಡು ಬಾ.
ಅಷ್ಟು ಮಟ್ಟಿಗೆ ಅವರು ಮಠ ಕಟ್ಟುವಂಥ, ಕ್ಷೇತ್ರ ಬೆಳೆಸುವಂಥ ವಿಚಾರದಲ್ಲಿ ಅವರ ಸೇವೆ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ನಾನು ಜಿಲ್ಲಾ ಪಂಚಾಯತಿ ಸದಸ್ಯನ ಕೆಲಸ ಮಾಡ್ತಾ ಇದ್ದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಮ್ಮನ್ನು ಕರೆಸಿದ್ರು, ಹೀಗೆ ದೇವಸ್ಥಾನದ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ, ದಕ್ಷಿಣ ಭಾರತದಲ್ಲೇ ಇದೊಂದು ವಿಶೇಷವಾಗಿ ಈ ದೇವಸ್ಥಾನ ಇರಬೇಕು, ನೀವೆಲ್ಲರೂ ಭಕ್ತರು ತಮ್ಮ ಸೇವೆಯನ್ನು ಮಾಡಬೇಕು ಅಂತ ಹೇಳಿ. ಟೆಕ್ನಿಕಲ್ ಇಂಜಿನಿಯರ್ಸು ತಮಿಳುನಾಡು ಹೊರ ರಾಜ್ಯಗಳಿಂದಲೂ ಬಂದು ಈ ದೇವಸ್ಥಾನದ ರೂಪುರೇಷೆಗಳನ್ನು ರೆಡಿ ಮಾಡ್ತಾ ಇದ್ರು. ಆ ಫೌಂಡೇಶನ್ ಮಾಡುವ ಒಂದು ಸಂದರ್ಭದಲ್ಲಿ ಮಣ್ಣನ್ನು ತುಂಬಲಿಕ್ಕೆ ಆಗೋದಿಲ್ಲ ಸ್ವಾಮೀಜಿ, ಮರಳನ್ನೇ ತುಂಬಬೇಕು ಅಂತಕ್ಕಂಥ ಅಡ್ವೈಸ್ ಮಾಡಿದ್ರು ಇಂಜಿನಿಯರ್ಸು. ಕನಿಷ್ಠ ಒಂದು ಐದು ಸಾವಿರ ಲೋಡ್ ಮರಳು ಬೇಕಾಗ್ಬೋದು ಅಂತಕ್ಕಂಥದ್ದನ್ನು ಇಂಜಿನಿಯರ್ಸ್ ಹೇಳಿದ್ರು. ಆಯಿತು, ಮರಳನ್ನೇ ತುಂಬಾನ ಬಿಡಿ ಅಂತೇಳಿ ಸ್ವಾಮೀಜಿಯವರು ಸೂಚನೆ ಕೊಟ್ಟರು. ನನ್ನ ಕಡೆ ಕಣ್ಣಾಯಿಸಿ, ನೀನು ಚಿನಕುರಳಿಲಿ ಒಂದು ಸಭೆ ಕರಿಬೇಕು ನಿಮ್ಮ ಲಾರಿ ಮಾಲೀಕರದ ಅಂತ ಹೇಳಿದ್ರು. ಇನ್ನೇನು ಹೇಳಲೇ ಇಲ್ಲ. ಸೀದಾ ನೆಕ್ಸ್ಟ್ ಡೇಗೆ ಚಿನಕುರಳಿಗೆ ಬಂದು ನಮ್ಮ ದೇವಸ್ಥಾನದ ಮುಂಭಾಗ ಒಂದು ಸಭೆ ಮಾಡಿ ನೀವೆಲ್ಲರೂ ನೂರು ಲಾರಿಗಳನ್ನು ತೆಗೆದುಕೊಂಡು ಬಂದು ಅಲ್ಲಿ ನಿಂತು ದೇವಸ್ಥಾನದ ಸೇವೆ ಮಾಡಬೇಕು ಅಂತೇಳಿ ಸ ಒಂದು ಆಜ್ಞೆ ಮಾಡಿದ್ರು. ಅದರಂತೆ ಬೆಡ್ಶೀಟು ಹಾಸಿಗೆ ದಿಂಬುಗಳನ್ನು ತೆಗೆದುಕೊಂಡು ಬಂದು ಈ ಭಾಗದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಹಳ್ಳದಲ್ಲಿ ಒಳ್ಳೆ ಮರಳು ಸಿಗುತ್ತೋ ತುಂಬುವಂಥ ಕೆಲಸ ಪ್ರಾರಂಭ ಮಾಡ್ತು. ಒಂದು ತಿಂಗಳುಗಳ ಕಾಲ ನಾವೊಂದು ಇನ್ನೂರು ಜನ ಹಳ್ಳದಲ್ಲೇ ಮಲಗಿದ್ದೇವೆ. ನಮ್ಗೆ ಯಾವ ರೀತಿ ಪೂಜ್ಯರ ಆಶೀರ್ವಾದ ಆರೈಕೆ ಇತ್ತು ಅಂತ ಹೇಳಿದ್ರೆ, ಒಂದು ಮಿನಿ ಲಾರಿನಲ್ಲಿ ಪ್ರಸಾದ ತುಂಬಿಕೊಂಡು ಹಳ್ಳಕ್ಕೆ ಬರೋರು. ಅಲ್ಲೇ ಬಾಳೆ ಎಲೆ ಹಾಸಿ ನಾವು ಕೆಲಸ ಮಾಡ್ತಿದ್ದಂಥ ಭಕ್ತರ ಜೊತೆನೇ ಕೂತು ಪ್ರಸಾದವನ್ನು ಸೇವೆಯನ್ನು ಸೇವನೆ ಮಾಡ್ತಾಯಿದ್ರು. ಅಷ್ಟರ ಮಟ್ಟಿಗೆ ಅವರು ಪೂಜ್ಯರು ಸಮರ್ಪಿಸ್ಕೊಂಡು ಕೆಲಸ ಮಾಡಿದಂಥ ಆ ದಿನಗಳನ್ನು ಇವತ್ತು ನಾವು ಸ್ಮರಿಸಲೇಬೇಕಾಗುತ್ತೆ. ಅಷ್ಟರ ಮಟ್ಟಿಗೆ ಇವತ್ತು ನಮ್ಮ ಪ್ರಸನ್ನ ಸ್ವಾಮೀಜಿಯವರು ಹೇಳಿದ ರೀತಿ ಒಂದು ಲಕ್ಷದ ಅರವತ್ತು ಮೂರು ಸಾವಿರ ವಿದ್ಯಾರ್ಥಿಗಳು ನಮ್ಮ ಮಠದ ಸಂಸ್ಥೆಗಳಲ್ಲಿ ಹಂತ ಹಂತವಾಗಿ ವಿದ್ಯಾರ್ಥಿಗಳು ವಿದ್ಯೆಯನ್ನು ಕಲಿತಾ ಇದ್ದಾರೆ ಅಂತ ಹೇಳಿದರೆ ಆ ಮಠದಿಂದ ಮಾಡಿದಂಥ ಸ್ವಾಮೀಜಿಯರ ಸೇವೆ ನಾವು ಯಾವತ್ತಿಗೂ ಭಕ್ತರಾಗಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕ ಸರ್ಕಾರಗಳು ಬರ್ತಾ ಇದೆ, ಹೋಯ್ತಾ ಇದೆ, ಆದರೆ ಒಂದು ಹಸಿರು ಕ್ರಾಂತಿಯನ್ನು ಈ ನಾಡಲ್ಲಿ ಮಾಡಬೇಕು ಅಂತ ಹೇಳಿ ಅವತ್ತು ಆರು ಕೋಟಿ ಕನ್ನಡಿಗರಿಗೆ ತಲಾ ಒಂದೊಂದು ಮರವನ್ನು ಈ ಕನ್ನಡ ನಾಡಲ್ಲಿ ಬೆಳೆಸಬೇಕು ಅಂತ ಹೇಳಿ ಪರಮ ಪೂಜ್ಯರು ಭಕ್ತರನ್ನ ಸೇರಿಸ್ಕೊಂಡು ಅವತ್ತು ನೂರಾರು ಲಾರಿಗಳಲ್ಲಿ ಇಡೀ ರಾಜ್ಯದಲ್ಲಿ ಸಸಿಗಳನ್ನು ತುಂಬಿಕೊಂಡು ನೆಟ್ಟಿ ಬೆಳೆಸಿದಂಥ ಆ ಸಂದರ್ಭಗಳನ್ನು ನಾವು ಇವತ್ತು ನಮ್ಮ ಕಣ್ಣಿಂದ ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ಪರಮ ಪೂಜ್ಯರು ಸಮಾಜದ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಭಕ್ತರನ್ನ ಈ ಸಮಾಜಮುಖಿಯಾಗಿ ತರಬೇಕು, ಅವ್ರಿಗೆ ಒಳ್ಳೆಯ ವಿದ್ಯೆಯನ್ನು ಕೊಡಬೇಕು, ಒಳ್ಳೆಯ ಆರೋಗ್ಯವನ್ನು ಕೊಡಬೇಕು ಅಂತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಮಾಡಿದಂಥ ಕಾರಣದಿಂದ ಇವತ್ತಿಂಥ ಬೃಹತ್ ಕಾಲದಲ್ಲಿ ನಮ್ಮ ಆದಿಚುಂಚನಗಿರಿ ಮಠ ಇವತ್ತು ದಾಖಲಾಗ್ತಾ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ.
ಆಗ ಸುಮಾರು ಜಾಗಗಳನ್ನು ನೋಡಿದೆವು. ಕೊನೆಗೆ ಒಂದು ಇಪ್ಪತ್ತು ಎಕರೆ ಜಾಗ ಜಮೀನು, ಭಾಳ ಒಳ್ಳೆಯ ಜಮೀನು, ನ್ಯೂ ಜೆರ್ಸಿಯಲ್ಲಿ ಸೊಮರ್ಸೆಟ್ ಕೌಂಟಿ ಅಂತಿದೆ, ಅಲ್ಲಿ ಭಾಳ ಒಳ್ಳೆಯ ಜ ಜಮೀನು, ಒಂದು ಇಪ್ಪತ್ತು ಎಕರೆ ಪಕ್ಕದಲ್ಲೇ ಒಂದು ನದಿ ಹೋಗುತ್ತೆ. ಅಂಥ ಒಂದು ಸ್ಥಳದಲ್ಲಿ ಸ್ಥಳವನ್ನು ನಾವು ಶ್ರೀಮಠಕ್ಕೆ ತಗೊಂಡ್ವಿ. ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಅವತ್ತು ರಾತ್ರಿ ಆ ಒಂದು ಜಮೀನು ಶ್ರೀಮಠಕ್ಕೆ ಆಗುವವರೆಗೂ ಅವ್ರು ನಿದ್ದೆ ಮಾಡಿರಲಿಲ್ಲ. ನಮಗೆ ಹಗಲು ಇಲ್ಲಿ ರಾತ್ರಿ, ನಮ್ಮ ನಮ್ಮ ಹಗಲು ರಾತ್ರಿ ಅಲ್ಲಿ ನಮಗೆ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಆ ಕಾರ್ಯಕ್ರಮ ಮುಗಿದಾಗ ಅವರಿನ್ನೂ ಕಾಯ್ತಾ ಇದ್ದರು, ಅದು ಆ ಒಂದು ವಿಷಯ ತಿಳಿ ತಿಳ್ಕೊಳ್ಬೇಕು ಅಂತ. ಇವತ್ತಿಗೂ ಜ್ಞಾಪಕ ಐತೆ. ನಮ್ಮ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಅವತ್ತು ಅಲ್ಲಿಂದ ಫೋನ್ ಮಾಡಿ ಹೇಳಿದಾಗ ಅವರಿನ್ನೂ ಎಚ್ಚರವಾಗಿದ್ದರು. ಸ್ವಾಮೀಜಿಯವರು ಹೇಳಿ, ಆಯಿತು ಗುರುಗಳೇ, ಎಲ್ಲ ಆಯಿತು, ಅಂತ ಹೇಳಿದಾಗ ಅವತ್ತು ಅವರು ಭಾಳಷ್ಟು ಸಂತೋಷಪಟ್ಟರು. ಅದಾದ ಮೇಲೆ ಈಗ ಒಂದು ದೇವಸ್ಥಾನ ಅಲ್ಲಿ ಬರ್ತಾ ಇದೆ. ಈ ಎಂಬತ್ತನೇ ಜಯಂತ್ಯೋತ್ಸವದಲ್ಲೇ ಅದರ ಪ್ರಾರಂಭ ಮಾಡಬೇಕು ಅಂತ ಭಾಳ ಉತ್ಸುಕತೆಯಿಂದ ಕಾರ್ಯಗಳು ನಡೀತಾ ಇದೆ. ಕಟ್ಟಡ, ದೇವಸ್ಥಾನದ ಕಟ್ಟಡ ಆಗಲೇ ಬಂದಿದೆ. ಇನ್ನು ಏನಂತಾರೆ, ಫಿನಿಶಿಂಗ್ ಕಾರ್ಯಕ್ರಮಗಳಾಗಬೇಕು. ಮಿಕ್ಕಿದ್ದೆಲ್ಲ ಸುಮಾರು ಒಂದು ಐದಾರು ತಿಂಗಳಲ್ಲಿ.
ಮಹಾಸ್ವಾಮೀಜಿಯವರ ಪಾದಪದ್ಮಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೇನೆ. ಅದೇ ರೀತಿ ಅತ್ಯಂತ ಹಿರಿಯರು, ಮಠಕ್ಕೆ ಅವಿರತವಾದಂಥ ಸೇವೆ ಮಾಡಿರುವವರು, ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಿದ್ದ ಹಿರಿಯರಾದಂಥ ಶ್ರೀ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿಯವರ ಪಾದಪದ್ಮಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು, ಶ್ರೀ ಶ್ರೀ ಪ್ರಸನ್ನಾಥ ಸ್ವಾಮೀಜಿಯವರು ಅವರ ಪಾದಗಳಿಗೂ ಕೂಡ ಸಾಷ್ಟಾಂಗ ನಮಸ್ಕಾರಗಳು. ನಮ್ಮ ಮಠದ ಚಿಕ್ಕಬಳ್ಳಾಪುರ.
ಕಾಯುವನು, ಶಿರಬಾಗಿದವಗೆ ಕರಜೋಡಿಸುವನು, ಶರಣು ಬಂದವರ ತಾಬಿಡದೆ ಕಾಯುವನು, ಕೂಗಿದೊಡನೆ ಓಡೋಡಿ ಬರುವನು, ಕೂಗಿದೊಡನೆ ಓಡೋಡಿ ಬರುವನು, ನೆನೆದವರ ಮನದೊಳಗೆ ನೆಲೆಸಿರುವನು, ಎಲ್ಲರಂತಲ್ಲ ಎನ್ನ ಗುರುದೇವನು. ಸದ್ಭಕ್ತನು ಸಂಪನ್ನನು ಅತಿ ದುಷ್ಟರನು ಕಂಡೊಡನೆ ದೂರ ಸರಿಯುವನು, ದುಃಖಿಗಳ ನೋಡಿದೊಡೆ ನೊಂದು ಮರುಗುವನು, ದುಷ್ಟರನು ಕಂಡೊಡನೆ ದೂರ ಸರಿಯುವನು, ದುಃಖಿಗಳ ನೋಡಿದೊಡೆ ನೊಂದು ಮರುಗುವನು, ಶರಣರನು ಬಿಡದೆ ಆದರಿಸುವವನು, ಶರಣರನು ಬಿಡದೆ ಆದರಿಸುವವನು, ಗೈದ ತಪ್ಪನು ಕ್ಷಮಿಸಿ ಸಂತೈಸು. ಒಂಟಿತನವನು ತಾ ಇಷ್ಟಪಡುವವನು, ಗದ್ದಲಕ್ಕೆ ತಾನೆಂದು ಅಂಜುವವನು, ಒಂಟಿತನವನು ತಾ ಇಷ್ಟಪಡುವವನು, ಗದ್ದಲಕ್ಕೆ ತಾನೆಂದು ಅಂಜುವವನು, ಗುರುಕಾಲ ಭೈರವನ ಬಿಡದೆ ಪೂಜಿಸುವನು, ಭಕ್ತ ಜನಕ್ಕೆಲ್ಲ ಅಭಯದಾಯಕನು, ಎಲ್ಲರಂತಲ್ಲ ಎನ್ನ ಗುರುದೇವನು, ಅತಿ ಸರಳನು ಗುರುದೇವನು.
ವಿಶೇಷವಾಗಿ ಹಿರಿಯ ಮತ್ಸದಿ ಸರಳ ಸಜ್ಜನಿಕೆಯ ಶ್ರೀಮಠದ ಸದ್ಭಕ್ತರಾದಂತಹ ಸನ್ಮಾನ್ಯ ಶ್ರೀ ಮುನಿಯಪ್ಪನವರಿಗೂ ಕೂಡ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆ ಆಗಮಿಸಿರ್ತಕ್ಕಂಥ ಅನ್ನದಾನಿ ಸುಕ್ಷೇತ್ರ ಎಂಬ ಪ್ರಖ್ಯಾತಿಯನ್ನು ಪಡೆದಿದೆ. ಶ್ರೀಮಠದಲ್ಲಿ ಅಂತ ತ್ರಿವಿಧ ದಾಸೋಹಿಗಳಾಗಿರುವ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಜನ್ಮದಿನದ ನಿಮಿತ್ತ ವಿಶೇಷವಾಗಿ ಆ ಪ್ರಸಾದದ.
ಮೊಬೈಲ್ ಆಫ್ ಮಾಡ್ರಿ, ಮೊಬೈಲ್ ಆಫ್ ಮಾಡೋಣ, ಮೊಬೈಲ್ ಆಫ್.